ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು. ಹನ್ನೆರಡನೇ ತಾರೀಕು ಬುಧವಾರ ನಮಗೆ ಮಾಘ ಪೌರ್ಣಮಿ ಬಂದಿದೆ. ಪೌರ್ಣಮಿಯ ದಿನ ಮಾಘ ಮಾಸದಲ್ಲಿ ಬಂದಿರುವಂತಹ ಪೌರ್ಣಮಿ ಇನ್ನೂ ವಿಶೇಷವಾಗಿರುತ್ತದೆ. ಪ್ರಕೃತಿಯಲ್ಲಿ ತುಂಬ ಶಕ್ತಿಗಳಿಂದ ಕೂಡಿರುತ್ತದೆ. ಒಂದು ದೇವತಾ ವೃಕ್ಷಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಹಾಗೂ ಮನೆಯಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುವಂಥದ್ದು. ಆ ದಿನ ನಾವು ಮಾಡುವ ಒಂದು ದಾನ ಧರ್ಮಗಳು ನಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಅನುಕೂಲ ಮಾಡುತ್ತವೆ. ಈ ಇದು ಸಹ ಒಂದು ಮಾರ್ಗವಾಗಿ ಇರುತ್ತದೆ. ಸುಮಾರು ಜನಕ್ಕೆ ನೀವೇನು ಕೆಲಸಗಳು ಅಂದ್ಕೊಂಡಿರ್ತೀರ ನೋಡಿ, ಆ ಕೆಲಸಗಳೆಲ್ಲ ಸಮಸ್ಯೆಗಳೇ ಜಾಸ್ತಿ ಆಗಿರ್ತವೆ. ಒಂದು ಕೆಲಸ ಕೈಗೆತ್ಕೊಂಡ್ರೆ ನಾನಾ ರೀತಿಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ. ಆಗ ಅವರಿಗೆ ಒಂದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಇದೊಂದು ಸಣ್ಣ ಪುಟ್ಟದಾದ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ, ಈ ಒಂದು ಪರಿಹಾರವನ್ನು ಮಾಡ್ಕೊಂಡಾಗ ನಮ್ಮ ಲೈಫಲ್ಲಿ ಒಂದು ದೊಡ್ಡ ಪರಿವರ್ತನೆ ಸಹ ಆಗುತ್ತೆ. ಯಾವುದೇ ಆಗಲಿ ಏನಾರು ಒಂದು ಪರಿಹಾರ ಮಾಡ್ಕೊಂಡ್ರೆ ಮಿರಾಕಲ್ ಥರ ನಮ್ಮ ಜೀವನದಲ್ಲಿ ನಡೆದೋಗುತ್ತೆ. ಇದನ್ನು ನೀವು ಪೌರ್ಣಮಿಯ ದಿನ ಕೆಲವೊಂದು ವಸ್ತುಗಳನ್ನು ದಾನವಾಗಿ ಕೊಡೋದು ಕೂಡ, ಅಂದರೆ ನಿಮ್ಮ ಶಕ್ತಿ ಅನುಸಾರವಾಗಿ ನಿಮಗೆ ಆ ಸಮಯದಲ್ಲಿ ಕೊಡೋದಕ್ಕೆ ಆಗಲಿಲ್ಲ ಅಂದರೂ ಕೂಡ ತೊಂದರೆ ಅಂತೂ ಏನೂ ಇಲ್ಲ. ಯಾಕೆಂದರೆ ಅದು ನಮ್ಮ ಮನಸ್ಸಿಗೆ ಇಷ್ಟ ಆಗುವ ರೀತಿಯಲ್ಲಿ ನಾವು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಏಕೆಂದರೆ ಇರೋದಿಲ್ಲ ಮನೆಯಲ್ಲಿ ಈ ವಸ್ತುಗಳು ಆಗೋದಿಲ್ಲ ಅಂತ ಹೇಳೋರು ಏನೂ ಬೇಜಾರು ಮಾಡ್ಕೊಬಾರ್ದು, ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಪೌರ್ಣಮಿಯ ದಿನ ನಿಮ್ಮ ಮನೆಯಲ್ಲಿ ತಪ್ಪದೆ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಪರಿಹಾರ ತುಂಬ ಸಣ್ಣದು, ಸರಳವಾಗಿರುತ್ತೆ. ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮಾಡ್ಕೊಂಡಿರೋ ಸಾಲಗಳು, ನಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಭೂಮಿ ವಿಚಾರವಾಗಲಿ, ಭೂಮಿ ಕೊಂಡ್ಕೊಬೇಕು, ಸಾಲಗಳನ್ನು ತೀರಿಸ್ಬೇಕು, ಇರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಹೇಳುವಂಥವರು ಪರಿಹಾರವನ್ನು ತುಂಬಾ ಸೂಕ್ತವಾಗಿರುತ್ತದೆ ಸ್ನೇಹಿತರೆ. ನೀವು ಒಂದು ಪ್ಲೇಟನ್ನು ತಗೊಳ್ಳಿ, ಅದು ಯಾವುದಾದ್ರೂ ಪರವಾಗಿಲ್ಲ, ಇಲ್ಲ ಒಂದು ಅಡಿಕೆ ಪಟ್ಟೆ ಇದ್ದರೂ ಪರವಾಗಿಲ್ಲ. ಈ ಒಂದು ಎಲೆಯನ್ನು ನೀವು ತಗೊಂಡು ಬನ್ನಿ. ಈ ಎಲೆ ದಾಸವಾಳದ ಎಲೆ ನಿಮ್ಮ ಮನೆ ಹತ್ರ ಇಲ್ಲ ಅಂದರೆ ಬೇರೆ ಯಾರ ಮನೆ ಹತ್ರನಾದರೂ ಈ ದಾಸವಾಳ ಗಿಡದ ಎಲೆ ಇದ್ದರೆ ಕಿತ್ಕೊಂಡು ಬನ್ನಿ. ಆ ಎಲೆ ಕಿತ್ಕೊಂಡು ಬರ್ಬೇಕಾದ್ರೆ ಆ ಗಿಡಕ್ಕೆ ನಮಸ್ಕಾರ ಮಾಡಿ.
ದಾಸವಾಳದ ಎಲೆ, ಈ ಎಲೆ ಒಂದು ಚೆನ್ನಾಗಿರೋ ಎಲೆ, ದೊಡ್ಡದಾಗಿರೋ ಎಲೆನ ಸಹ ಕಿತ್ಕೊಂಡು ಬನ್ನಿ. ಈ ಎಲೆಯಿಂದ ನೀವು ಮಾಡ್ಕೊಳ್ಳುವಂತಹ ಪರಿಹಾರಗಳು ತುಂಬಾ ಇದೆ, ಬಹಳ ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಒಂದು ಗಿಡದಲ್ಲಿ ಲಕ್ಷ್ಮೀ ದೇವಿ ಹಾಗೂ ಭೂದೇವಿಯು ಇಬ್ಬರು ಕೂಡ ವಾಸ ಮಾಡ್ತಾ ಇರ್ತಾರೆ ಈ ದಾಸವಾಳದ ಗಿಡದಲ್ಲಿ. ಲಕ್ಷ್ಮೀ ದೇವಿ ಅಂದರೆ ನಮಗೆ ಸಿರಿ ಸಂಪತ್ತನ್ನು ಕೊಡುವಂಥದ್ದು. ಭೂದೇವಿ ಅಂತಂದರೆ ನಮಗೆ ಭೂಮಿಗಳು ಇಲ್ಲ ಅಂದರೆ, ಯಾರು ಯತೆ ಪಡ್ತಾ ಇದ್ದರೆ ಭೂಮಿಗಳನ್ನು, ಪ್ರಾಪರ್ಟಿಗಳನ್ನು ತಗೊಳ್ಳುವಂಥದ್ದು, ಸೈಟ್ ತಗೊಳ್ಳುವಂಥದ್ದು ತುಂಬ ಚೆನ್ನಾಗಿ ಇದು ಒಂದು ರಿಸಲ್ಟ್ ಅನ್ನೋದು ನಮಗೆ ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಆ ದಿನ ನೀವು ಆ ಎಲೆಯನ್ನು ಇಟ್ಟುಬಿಟ್ಟು ಸ್ವಲ್ಪ ಕಲ್ಲುಪ್ಪನ್ನು ಬೇಕು. ಈ ಉಪ್ಪಲ್ಲಿ ಪುಡಿ ಉಪ್ಪು ಈ ಪ್ರಯೋಗಕ್ಕೆ ಆಗೋದಿಲ್ಲ, ಕಲ್ಲುಪ್ಪೇ ಸೂಕ್ತವಾದದ್ದು. ಅದ್ರ ಜೊತೆಗೆ ಏಳು ಕಾಳುಮೆಣಸನ್ನು, ಕಾಳುಮೆಣಸು ಅನ್ನೋದು ಕಾಳುಮೆಣಸು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಮತ್ತು ನೀವು ಒಂದು ಐದು ಏಲಕ್ಕಿಗಳನ್ನು ಹಾಕೊಬೇಕಾಗುತ್ತೆ ಸ್ನೇಹಿತರೆ. ಇದ್ರ ಮೇಲೆ ಒಂದು ಚಿಟಿಕೆ ಅರಿಶಿಣ ಕುಂಕುಮವನ್ನು ಸಹ ಇದ್ರ ಮೇಲೆ ಹಾಕೊಬೇಕಾಗುತ್ತೆ. ಅದನ್ನು ನೀವು ಮನೆಯೆಲ್ಲ ಒಂದು ಸಾರಿ ಸುತ್ತು ಬಿಟ್ಟು ಮನೆಯ ಬಾಗಿಲ ಹತ್ರ ಬಂದ್ಬಿಟ್ಟು, ಅಂದರೆ ಮನೆಯ ಮುಖ್ಯ ದ್ವಾರದ ಮುಂದೆ ಅಥವಾ ನೀವು ಮನೆಯ ಒಳಗಡೆ ಇಟ್ಟು ಇಡಬಹುದು. ಗಮನದಲ್ಲಿ ಇಟ್ಕೊಳ್ಳಿ, ಮನೆಯ ಒಳಗೂ ಕೂಡ ತೊಂದರೆ ಏನೂ ಸಹ ಆಗೋದಿಲ್ಲ. ಯಾಕೆ ಅಂತಂದರೆ ಈ ಎಲೆ ಒಣಗೋವರೆಗೂ ಸಹ ನಾವು ಇಟ್ಕೊತೀವಿ. ಆದ ಕಾರಣ ಪುಟ್ಟದಾಗಿ ಒಂದು ಪ್ಲೇಟನ್ನು ತಗೊಳ್ಳಿ, ಸಾಕಾಗುತ್ತೆ. ಎಡಭಾಗದಲ್ಲಾದರೂ ಇಟ್ಕೊಳ್ಳಿ, ಬಲಭಾಗದಲ್ಲಾದರೂ ಸಹ ಇಟ್ಕೊಳ್ಳಿ. ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ಕಡೆ ಇಟ್ಟರೆ ಸೇಫ್ಟಿಯಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಿಮಗೆ ಯಾವ ಕಡೆ ಇಟ್ಟರೆ ಒಳ್ಳೆಯದು ಅಂತ ನಿಮಗೊಂದು ಐಡಿಯಾ ಇರುತ್ತಲ್ಲ, ಜಾಗದಲ್ಲಿ ಇಟ್ಕೊಳ್ಳಿ. ಅದನ್ನು ಇಂಥ ಜಾಗದಲ್ಲೇ ಇಡಬೇಕು ಅನ್ನೋದು ಏನೂ ಇಲ್ಲ. ಅದನ್ನು ಒಣಗಿದ ಮೇಲೆ ತಗೊಂಡು, ಒಣಗಿದ ಮೇಲೆ ಒಂದು ಕವರಲ್ಲಿ ಹಾಕ್ಕೊಂಡು ಅದನ್ನು ಯಾರು ತುಳಿದೇ ಇರೋ ಜಾಗಕ್ಕೆ ನೀವು ಇಟ್ಟು ಬರಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಹಾಕಿ ಬಂದರೆ ತುಂಬಾ ಒಳ್ಳೆ. ಮತ್ತೊಂದು ಪರಿಹಾರ ಬಂದು, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ನಾವು hunnime ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಿರಿ ಸಂಪತ್ತು ಕೂಡ ಜಾಸ್ತಿ ಆಗುವಂಥದ್ದು. ಎಲ್ಲ ಕಡೆಯಿಂದನೂ ಕೂಡ ನಮಗೆ ದುಡ್ಡನ್ನು ಜನ್ರೇಟ್ ಆಗುತ್ತೆ. ತಾಮ್ರದ ಚೊಂಬಾದರೂ ಪರವಾಗಿಲ್ಲ, ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಿ ಒಂದು ರೂಪಾಯಿ ಕಾಯಿನೂ ಸಹ ಅದರೊಳಗೆ ಹಾಕಬೇಕಾಗುತ್ತೆ. ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಅಕ್ಷತೆ, ಸ್ವಲ್ಪ ಹೂಗಳನ್ನು ಹಾಕಿ ನಿಮ್ಮ ಹೊಸ್ತಿಲ ಬಳಿ ಮನೆಯ ಒಂದು ಮೇನ್ ಡೋರ್ ಏನು ಹೇಳ್ತೀವಲ್ಲ ಮನೆಯ ಮೇನ್ ಡೋರ್ ಬಲಗಡೆ ಅಥವಾ ಎಡಗಡೆ ಯಾವ ಕಡೆ ಆದ್ರೂ ಇಡಿ, ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಒಂದು ಬಾಗಿಲು ಬಂದು ಪೂರ್ವದ ಡೈರೆಕ್ಷನ್ ಏನಾರ ಇದ್ದರೆ ಈಶಾನ್ಯ ಮೂಲೆ ಬರುವ ಥರ ಇಟ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾರನೇ ದಿನ ಗಿಡಗಳ ಕೆಳಗೆ ಹಾಕಿದ್ರೆ ಇತ್ತು ಗಿಡವನ್ನು ಬಿಟ್ಟು. ಮತ್ತೊಂದು ಪರಿಹಾರ, ಹುಣಸೆ ಹಣ್ಣು ಮತ್ತು ಒಣ ಮೆಣಸಿನಕಾಯಿ. ಮೆಣಸಿನಕಾಯಿ ಅಂತ ಹೇಳ್ತೀವಲ್ಲ, ಮೆಣಸಿನ್ಕಾಯಿನ ಯಾರಿಗೇ ಆದರೂ ಅಷ್ಟೇ ದಾನವಾಗಿ ಅಥವಾ ಕೈ ಬದಲಾಗಿ ಅಂತೀವಲ್ಲ, ಇವೆಲ್ಲ ಅಕ್ಕಪಕ್ಕದ ಮನೆಗಳಿಗೆ ನೀವು ಯಾವಾಗಲೇ ಆಗಲಿ ಒಣಮೆಣ್ಸಿನ್ಕಾಯಿನ ಕೊಡೋಕೆ ಹೋಗಬೇಡಿ. ಆ ದಿನಗಳಲ್ಲಿ, ಈ hunnime ದಿನಗಳಲ್ಲಿ ಮೆಣಸಿನಕಾಯಿ ಮತ್ತು ಹುಣಸೆಹಣ್ಣು ಯಾರಿಗೇ ಆಗಲಿ ಮನೆಗೆ ಬಂದು ಅಕ್ಕಪಕ್ಕದ ಮನೆಯವ್ರು ಕೇಳಿದ್ರು ಸಹ ನಾವು ಕೊಡಬಾರ್ದು, ಕೈ ಬದಲಾಗೂ ಸಹ ನಾವು ಕೊಡಬಾರ್ದು. ಅಕ್ಕಿ ಏನಿದೆಯಲ್ಲ, ಕೈಲಾಗದಿದ್ದವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯ, ನಿಮ್ಮ ಶಕ್ತಿ ಅನುಸಾರವಾಗಿ ಆಗಿರುವಂತಹ ಅಕ್ಕಿಯನ್ನು, ಅಂದರೆ ನಾವು ಅನ್ನಕ್ಕೆ ಬಳಸುವಂತಹ ಅಕ್ಕಿ, ಉತ್ತಮವಾಗಿರುವಂತಹ ಅಕ್ಕಿ, ನಿಮ್ಮ ಕೈಯಲ್ಲಿ ಆದಷ್ಟು ಶಕ್ತಿ ಅನುಸಾರವಾಗಿ ಒಂದು ಕೆ ಜಿನೋ ಎರಡು ಕೆ ಜಿನೋ ಅಥವಾ ಐದು ಕೆ ಜಿ ನಿಮಗೆ ಕೊಡೋ ಶಕ್ತಿ ನಿಮ್ಮ ಕೈಯಲ್ಲಿ ಕೊಡುವಂತಹ ನಿಮಗೆ ಎಷ್ಟಾಗುತ್ತೋ ಯಥಾಶಕ್ತಿಯಾಗಿ ನಿಮ್ಮ ಶಕ್ತಿ ಎಷ್ಟಿದೆ, ಇಪ್ಪತ್ತೈದು ಕೆ ಜಿ ಆಗಿರ್ಬೋದು, ಈ ಅಕ್ಕಿಯನ್ನು ಸಹ ಈ ಥರ ಎಲ್ಲ ಕೊಡುವಂಥದ್ದು. ನೀವು ಆ ದಿನ ಏನಾದರೂ ಅಕ್ಕಿಯನ್ನು ದಾನವಾಗಿ ನೀವು ಕೊಟ್ಟರೆ ನಿಮ್ಮ ಮನೆಯಲ್ಲಿ ಸಂಪತ್ತಿ, ಅಕ್ಕಿಯನ್ನು ದಾನ ಮಾಡಿದ್ರೆ ನಿಮಗೆ ಸಂಪತ್ತಿಗೆ ಕೊರತೆ ಇರೋದಿಲ್ಲ ಸ್ನೇಹಿತರೆ. ಹಾಗೂ ಮನೆಯಲ್ಲಿ ನಾವು ತಿಂಡಿ ಬಟ್ಟೆಗೆ ಅಂತ ದುಡಿತಾ ಇರ್ತೀವಿ, ಅದರಲ್ಲೂ ಕೂಡ ಸಾಕಾಗೋದಿಲ್ಲ ಅಂತ ಎಷ್ಟೋ ಜನ ಅವರು ಮನಸ್ಸಿಗೆ ತುಂಬ ಭಾರ ಮಾಡ್ಕೊತಾರೆ ನೋಡಿ. ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ ಅಂತಾರೆ ನೋಡಿ, ಹೊಟ್ಟೆ ಇದ್ದರೆ ತಿನ್ನೋಕಿರೋದಿಲ್ಲ, ಬೇರೆ ಸಮಸ್ಯೆ ಹರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ಎಲ್ಲನೂ ಕೂಡ ಒಂದು ಪರಿಹಾರವನ್ನು ಮುಖಾಂತರ ಬೇಗನೆ ತೀರುವಂತಹದ್ದು. ಸಮಸ್ಯೆಗಳು ಕಾಡ್ತಾ ಇದ್ದಾಗ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ಧರ್ಮ ಮಾಡಿದಾಗ ನಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿ, ಅಂದರೆ ಇನ್ನಷ್ಟು ಬಡವರಿಗೆ ಕೊಡುವ ಮಟ್ಟಕ್ಕೆ ಬೆಳೆಯುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದನ್ನು ನೀವು ಮಾಡ್ಕೊಳ್ಬಹುದು. ಅಥವಾ ಆಗೋದಿಲ್ಲ ಅಂದರೆ ತೊಂದರೆ ಏನಿಲ್ಲ, ಎಲ್ಲನೂ ಕೂಡ ಮಾಡ್ಕೊಬೇಕು ಅನ್ನೋದು ಏನೂ ಇಲ್ಲ. ಎಲ್ಲ ನಿಮ್ಮ ನಿಮ್ಮ ಶಕ್ತಿ ಅನುಸಾರಕ್ಕೆ ಬಿಟ್ಟಿದ್ದು. ಮಾಡಬೇಕು ಅಂತ ಏನು ಎಲ್ಲೂ ಸಹ ಹೇಳಿಲ್ಲ, ಆದರೆ ಮಾಡಿಕೊಂಡ್ರೆ ಅದು ನಿಮ್ಮ ಶಕ್ತಿ ಅನುಸಾರ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆ ದಿನ ನೀವು ಲಕ್ಷ್ಮೀ ದೇವಿಗೆ ಏನೇ ಒಂದು ಸರಳವಾಗಿ ನೀವು ಪೂಜೆ ಮಾಡಿದ್ರೂ ಸಹ, ಒಂದು ಥರ ಸರಳವಾಗಿ ಪೂಜೆ ಮಾಡಿದ್ರೂ ಸಹ ಒಂದು ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪಗಳನ್ನು ಸಂಕಲ್ಪಗಳನ್ನು ಇದ್ದಾಗ ಕೇಳ್ಕೊಳ್ಳಿ. ಕೋರಿಕೆಗಳನ್ನು ತೀರಬೇಕು ಅಂತಂದರೆ ಲಕ್ಷ್ಮೀ ದೇವಿಗೆ ಪುಟ್ಟದಾಗಿ ದೀಪವನ್ನು ಹಚ್ಚಿದಾಗ, ಅದರಲ್ಲೂ ತುಪ್ಪದ ದೀಪ ಹಚ್ಚಿದಾಗ ಆ ತಾಯಿ ಸಂತೃಪ್ತಿಯಿಂದ ಅನುಗ್ರಹ ತೋರಿಸ್ತಾಳೆ. ಅದಕ್ಕೋಸ್ಕರ ಆ ದಿನ ನೀವು ಮನೆಯನ್ನು ಶುಚಿ ಮಾಡಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆ ದಿನ ಮನೆಗೆ ಒಂದು ವಸ್ತುಗಳನ್ನು ಕೊಂಡ್ಕೊಂಡು ಬರೋದ್ರಿಂದ ದಿನ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅರಿಶಿಣ, ಉಪ್ಪು, ಗೆ ಲವಂಗ, ಏಲಕ್ಕಿ ವಸ್ತುಗಳನ್ನೆಲ್ಲ ಸುಗಂಧಭರಿತವಾದ ಸುಗಂಧಭರಿತವಾಗಿರುತ್ತೆ. ಈ ವಸ್ತುಗಳನ್ನೆಲ್ಲ ಆ ದಿನಗಳಲ್ಲಿ ಕೊಂಡ್ಕೊಂಡು ಬಂದರೆ ಮಹಾಲಕ್ಷ್ಮಿ ನಮ್ಮನೆಗೆ ಬರ್ತಾಳೆ. ಅದಕ್ಕೋಸ್ಕರ ಸಾಧ್ಯವಾದರೆ ಆ ದಿನ ಕೊಂಡ್ಕೊಂಡು ಬನ್ನಿ. ಆಮೇಲೆ ಈ ಪರಿಹಾರವನ್ನು ಕೂಡ ಮಾಡ್ಕೊಂಡು ನೋಡಿ. ಯಾವುದು ಸಾಧ್ಯವಾಗುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ. ಎಲ್ಲ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ನಿಮ್ಮ ಶಕ್ತಿ ಅನುಸಾರ ನಿಮಗೆ ಏನು ಮಾಡ್ಕೊಬೇಕು ಅನಿಸುತ್ತೆ ಅದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಅನ್ನೋದು ಸಹ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.